ನಾವು ಪರಿಸರ ದಿನಾಚರಣೆ ಆಚರಿಸ್ತಾ ಇರ್ತೀವಿ. ಆದರೆ ಇಲ್ಲಿ ನೋಡಿ ಪರಿಸರಕ್ಕಾಗಿ ಎಷ್ಟೆಲ್ಲ ದಿನಗಳಿವೆ ಅಂತ ನೋಡಿ. ಇದು ಫೆಬ್ರವರಿ ಎರಡು ವಿಶ್ವ ಚೌಕು ಭೂಮಿ ದಿನ ಅಂತ ಆಚರಣೆ ಮಾಡ್ತಾರೆ. ಇದು ಜೌಗು ಭೂಮಿ ದಿನಾಚರಣೆ ಫೆಬ್ರವರಿ ಎರಡು ಪ್ರತಿ ವರ್ಷವೂ ಆಚರಣೆ ಮಾಡ್ತಾರೆ. ಮಾರ್ಚ್ ಮೂರು ಪ್ರತಿ ವರ್ಷವೂ ವಿಶ್ವ ವನ್ಯಜೀವಿ ದಿನಾಚರಣೆ ಮಾಡ್ತಾರೆ. ಮಾರ್ಚ್ ಮೂರು ಪ್ರತಿ ವರ್ಷ ವಿಶ್ವ ವನ್ಯಜೀವಿ ದಿನಾಚರಣೆ ಮಾಡ್ತಾರೆ. ಮಾರ್ಚ್ ಇಪ್ಪತ್ತೊಂದು ವಿಶ್ವ ಅರಣ್ಯ ದಿನ. ಮಾರ್ಚ್ ಇಪ್ಪತ್ತೊಂದು ವಿಶ್ವ ಅರಣ್ಯ ದಿನ ಅಂತ ಆಚರಣೆ ಮಾಡ್ತಾರೆ. ಇದು ವಿಶೇಷ ದಿನಾಚರಣೆಗಳು ಪರಿಸರಕ್ಕಾಗಿ ರಕ್ಷಣೆ. ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ ಅಂತ. ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ. ನೋಡಿ, ನೀರಿಗಾಗಿ ಒಂದೇ ಬಾವಿಗೆ ಎಷ್ಟು ಜನ ಕೊಡ ಹಿಡ್ಕೊಂಡು ನಿಂತಿದ್ದಾರೆ. ಹನಿ ಹನಿ ನೀರಿಗೂ ಪರದಾಟ ನೋಡಿ. ಇದು ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ ಅಂತ ಆಚರಣೆ. ನಂತರ ಮಾರ್ಚ್ ಇಪ್ಪತ್ತ್ಮೂರು ವಿಶ್ವ ಪವನ ವಿಜ್ಞಾನ ದಿನ. ನೋಡಿ, ಇದು ವಿಶ್ವ ಪವನ ವಿಜ್ಞಾನ ದಿನ ಮಾರ್ಚ್. ಏಪ್ರಿಲ್ ಏಳು ವಿಶ್ವ ಆರೋಗ್ಯ ದಿನ. ಏಪ್ರಿಲ್ ಏಳು ವಿಶ್ವ ಆರೋಗ್ಯ ದಿನ ಅಂತ ಆಚರಣೆ ಮಾಡ್ತೀವಿ. ಆರೋಗ್ಯದ ಮಹತ್ವ ಎಲ್ಲರಿಗೂ ಗೊತ್ತಾಗ್ತಾ ಇದೆ, ಆರೋಗ್ಯ ಹೇಗೆ ಕಾಪಾಡ್ಕೊಳ್ಬೇಕಂತ. ಅದನ್ನು ಪ್ರತಿ ವರ್ಷ ಮಾರ್ಚ್ ಏಳು ವಿಶ್ವ ಆರೋಗ್ಯ. ಮಾರ್ಚ್ ಇಪ್ಪತ್ತ ಎರಡು ಏಪ್ರಿಲ್ ಭೂ ದಿನ ಅಂತ ಆಚರಣೆ ಮಾಡ್ತೀವಿ ಪ್ರತಿ ವರ್ಷ. ಏಪ್ರಿಲ್ ಇಪ್ಪತ್ತೆರಡು ಭೂ ದಿನ. ಭೂ ಭೂಮಿ ರಕ್ಷಣೆ ಮಾಡಬೇಕು, ಭೂಮಿ ಇರುವುದೊಂದೇ ಕಾಯಕ ಮನುಷ್ಯ ಉಳಿಲಿಕ್ಕೆ. ಭೂಮಿ ಭೂ ಭೂಮಂಡಲ ಹೇಗೆ ರಕ್ಷಣೆ ಮಾಡಬೇಕು ಅನ್ನೋ ಜಾಗೃತಿ ಮೂಡಿಸ್ಬೇಕು. ಇದು ಭೂ ದಿನ. ಇಪ್ಪತ್ತೆರಡು ಜೀವಿ ವೈವಿಧ್ಯ ದಿನ. ಇದು ಮೇ ಇಪ್ಪತ್ತೆರಡು ಜೀವಿ ವೈವಿಧ್ಯ ದಿನಾಚರಣೆ ಮಾಡ್ತಾರೆ. ಎಲ್ಲ ಜೀವಿ ವೈವಿಧ್ಯಮಯ ಜೀವಿಗಳನ್ನು ರಕ್ಷಿಸುವುದೇ ನಮ್ಮ ಕರ್ತವ್ಯ. ಅದು ಅವು ರಕ್ಷಣೆ ಆದರಷ್ಟೇ ಭೂಮಂಡಲ ಇರುತ್ತೆ ಮತ್ತು ಈ ಜೈವಿಕ ಕ್ರಿಯೆಗಳು ನಡೆಯುತ್ತವೆ ಅಂತ ಒಂದು ಸಂದೇಶ. ಪ್ರತಿ ವರ್ಷ ಮೇ ಮೂರು ವಲಸೆ ಪಕ್ಷಿಗಳ ದಿನ ಅಂತಲೂ ಆಚರಣೆ ಮಾಡ್ತಾರೆ. ವಲಸೆ ಪಕ್ಷಿಗಳಿಗೆ ಒಂದು ದಿನ ಇದೆ, ಅದು ಮೇ ಮೂರು. ಪ್ರತಿ ವರ್ಷವೂ ಮೇ ಮೂರು ವಲಸೆ ಪಕ್ಷಿಗಳ ದಿನಾಚರಣೆ ಮಾಡ್ತಾರೆ. ಇದು ಒಂದು ವಿಶಿಷ್ಟವಾದದ್ದು ನೋಡಿ. ಮೇ ಮೂವತ್ತೊಂದು ಪ್ರತಿ ವರ್ಷ ಮೇ ತಿಂಗಳ ಮೂವತ್ತೊಂದು ತಂಬಾಕು ವಿರೋಧಿ ದಿನ ಅಂತ. ತಂಬಾಕು ಹೇಗೆ ಮಾರಕವಾಗಿದೆ ಮನುಷ್ಯನಿಗೆ ಮತ್ತು ಪರಿಸರಕ್ಕೆ, ಮನುಷ್ಯನ ಆರೋಗ್ಯಕ್ಕೆ ತಂಬಾಕು ವಿರೋಧಿ ದಿನ ಅಂತಲೂ ಆಚರಣೆ ಮಾಡ್ತಾರೆ. ನೋಡಿ, ಇದೆಲ್ಲ ತಂಬಾಕು, ಬೀಡಿ, ಸಿಗರೇಟು, ಗುಟ್ಕಾ ಇವೆಲ್ಲ ಮನುಷ್ಯನನ್ನು ಹೇಗೆ ನಿಧಾನವಾಗಿ ಕೊಲ್ತಾ ಹೋಗ್ತವೆ, ನಿಧಾನ ವಿಷ ಇದು. ನೋಡಿ, ಇದೊಂದು ದಿನಾಚರಣೆ ಇದು ವಿಶೇಷ. ಜೂನ್ ಹದಿನೇಳು ವಿಶ್ವ ಮರುಭೂಮಿ ನಿರೋಧಕ ದಿನ. ವಿಶ್ವ ಮರುಭೂಮಿ ನಿರೋಧಕ ದಿನ ಅಂತಲೂ ಒಂದು ಆಚರಣೆ ಮಾಡ್ತಾರೆ ಜೂನ್ ಹದಿನೇಳು ವಿಶ್ವ ಮರುಭೂಮಿ ನಿರೋಧಕ ದಿನ.
ನಂತರ ಜೂನ್ ಎಂಟು ವಿಶ್ವ ಸಾಗರ ದಿನ. ಪ್ರತಿ ವರ್ಷ ಜೂನ್ ಎಂಟನ್ನು ವಿಶ್ವ ಸಾಗರ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಸಮುದ್ರ ಸಾಗರ ಇಡೀ ಭೂಮಂಡಲದ ಶೇಕಡ ಎಪ್ಪತ್ತೈದು ಭಾಗ ನೀರೇ ತುಂಬಿಕೊಂಡಿದೆ. ಸಾಗರ ಇದು ಬೃಹತ್ತಾದ, ಇಲ್ಲಿ ನೂರಾರು ಲಕ್ಷಾಂತರ ಜೀವಿಗಳಿವೆ. ಈ ಸಾಗರ ದಿನಾಚರಣೆ, ಸಾಗರ ಮಾಲಿನ್ಯ ಆಗದಿರ್ತಾರೆ ಹೇಗೆ ತಡೆಗಟ್ಟಬೇಕು ಅನ್ನೋದು ಮಹತ್ವ ಕೊಡೋಕ್ಕಾಗಿ ಜೂನ್ ಎಂಟು ವಿಶ್ವ. ನಂತರ ಜೂನ್ ಐದು, ಪ್ರತಿ ವರ್ಷ ಜೂನ್ ಐದು ವಿಶ್ವ ಪರಿಸರ ದಿನ ಅಂತ ಆಚರಣೆ ಮಾಡ್ತಾರೆ. ಜೂನ್ ಐದು ವಿಶ್ವ ಪರಿಸರ ವಿಶ್ವ ಪರಿಸರ ದಿನ ಅಂತ ಆಚರಣೆ ಮಾಡ್ತಾರೆ. ಜುಲೈ ಹನ್ನೊಂದು, ಪ್ರತಿ ವರ್ಷ ಜುಲೈ ಹನ್ನೊಂದಕ್ಕೆ ವಿಶ್ವ ಜನಸಂಖ್ಯಾ ದಿನ. ವಿಶ್ವ ಜನಸಂಖ್ಯಾ ದಿನ ನೋಡಿ, ಜನಸಂಖ್ಯೆ ಸ್ಫೋಟ ನೋಡಿ ಈಗ ಎಷ್ಟು, ಒಂದು ಸಾವಿರದ ಎಂಟುನೂರಲ್ಲಿ ಜನಸಂಖ್ಯೆ ನೂರು ಕೋಟಿ ಇತ್ತು ಇಡೀ ವಿಶ್ವದ್ದು. ಒಂದು ಸಾವಿರದ ಮೂವತ್ತರಲ್ಲಿ ಇನ್ನೂರು ಕೋಟಿ ಆಯಿತು. ಒಂದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮುನ್ನೂರು ಕೋಟಿ, ಒಂದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಐದುನೂರು ಕೋಟಿ, ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆರುನೂರು ಕೋಟಿ, ಎರಡು ಸಾವಿರದ ಹತ್ತರಲ್ಲಿ ಏಳ್ನೂರು ಕೋಟಿ, ಈಗ ಎಂಟುನೂರು ಕೋಟಿನೂ ದಾಟಿರ್ಬೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ನೋಡಿ, ಇದು ಈ ಜನಸಂಖ್ಯೆ ಹೇಗೆ ಜಾಸ್ತಿ ಆಗ್ತಾಯಿದೆ. ಈಗ ಭಾರತ ಜನಸಂಖ್ಯೆಯಲ್ಲೇ ನಂಬರ್ ಒನ್ ಸ್ಥಾನ ಪಡೆದಿದೆ. ಚೀನಾವನ್ನು ಹಿಂದಿಕ್ಕಿ ಭಾರತ ಈಗ ನಂಬರ್ ಒನ್ ಸ್ಥಾನದಲ್ಲಿದೆ ಜನ ಜನಸಂಖ್ಯೆ. ಇಪ್ಪತ್ತೊಂಬತ್ತು ಆಗಸ್ಟ್ ಪರಮಾಣು ಬಾಂಬ್ ಪರೀಕ್ಷಾ ವಿರೋಧಿ ದಿನ. ನೋಡಿ, ಇಪ್ಪತ್ತೊಂಬತ್ತು ಆಗಸ್ಟನ್ನು ಪರಮಾಣು ಬಾಂಬ್ ಪರೀಕ್ಷಾ ವಿರೋಧಿ ದಿನ ಅಂತ ಆಚರಣೆ ಮಾಡ್ತಾರೆ. ಪರಮಾಣು ಬಾಂಬ್ ಹೇಗೆ ಮಾನವ ಕುಲಕ್ಕೆ ಒಂದು ಮಾರಕ ಆಗಿದೆ ಅನ್ನೋ ಒಂದು ಸಂದೇಶ ಸಾರುತ್ತದೆ. ಇದು ಆಗಸ್ಟ್ ಒಂಬತ್ತು ಅಂತಾರಾಷ್ಟ್ರೀಯ ಮೂಲ ನಿವಾಸಿಗಳ ದಿನ ಅಂತ ಮಾಡ್ತಾರೆ ನೋಡಿ. ಆಗಸ್ಟ್ ಒಂಬತ್ತು ಅಂತಾರಾಷ್ಟ್ರೀಯ ಮೂಲ ನಿವಾಸಿಗಳ ದಿನ. ಆಗಸ್ಟ್ ಇಪ್ಪತ್ತು ವಿಶ್ವ ಅಕ್ಷಯ ಶಕ್ತಿ ದಿನ. ಅಕ್ಷಯ ಶಕ್ತಿ, ಸೋಲಾರು, ಗಾಳಿ ಈ ಮೂಲಕ ಹೇಗೆ ಶಕ್ತಿ ಉತ್ಪಾದನೆ ಮಾಡ್ಬೋದು, ಇದು ಅಕ್ಷಯ ಇಪ್ಪತ್ತು. ಸೆಪ್ಟೆಂಬರ್ ಕೊನೆಯ ಭಾನುವಾರ ಜಾಗತಿಕ ನದಿ ದಿನ. ಸೆಪ್ಟೆಂಬರ್ ಪ್ರತಿ ವರ್ಷ ಸೆಪ್ಟೆಂಬರ್ ಕೊನೆಯ ಭಾನುವಾರ ಜಾಗತಿಕ ನದಿ ದಿನ ಅಂತ ಆಚರಣೆ ಮಾಡ್ತಾರೆ. ಸೆಪ್ಟೆಂಬರ್ ಹದಿನಾರು ವಿಶ್ವ ಓಜೋನ್ ದಿನ. ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರನ್ನು ವಿಶ್ವ ಓಜೋನ್ ದಿನ ಅಂತ ಆಚರಣೆ ಮಾಡ್ತಾರೆ. ಸೆಪ್ಟೆಂಬರ್ ಹದಿನೆಂಟು ವಿಶ್ವ ಬಿದಿರು ದಿನ. ಸೆಪ್ಟೆಂಬರ್ ಹದಿನೆಂಟು ವಿಶ್ವ ಬಿದಿರು ದಿನ ಅಂತ ಆಚರಣೆ ಮಾಡ್ತಾರೆ. ಸೆಪ್ಟೆಂಬರ್ ಇಪ್ಪತ್ತೆಂಟು ವಿಶ್ವ ಹಸಿರು ಬಲೆ ಬಳಕೆದಾರರ ದಿನ. ಯಾಕಂದರೆ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಬೇಕು, ಪರಿಸರ ಮಾರಕವಾದ ಪ್ಲಾಸ್ಟಿಕ್ ನಿಷೇಧ ಮಾಡಿ ಇದು ವಿಶ್ವ ಹಸಿರು ದಿನ ಅಂತ ಆಚರಣೆ ಮಾಡಲಾಗುತ್ತೆ ಸೆಪ್ಟೆಂಬರ್ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ತೊಂದು ವಿಶ್ವ ನೆಡುತೋಪು ಜಾಗೃತಿ ದಿನ. ನೆಡುತೋಪು, ವಿಶ್ವ ನೆಡುತೋಪು ಜಾಗೃತಿ. ಸೆಪ್ಟೆಂಬರ್ ಇಪ್ಪತ್ತೊಂದು ಹೊಗೆರಹಿತ ದಿನ.
ಹೊಗೆ ರಹಿತ ದಿನ ಅಂತ ಆಚರಣೆ. ಅಕ್ಟೋಬರ್ ಹದಿಮೂರು ವಿಶ್ವ ಪ್ರಕೃತಿ ವಿಕೋಪ ನಿರ್ವಹಣೆ ದಿನ. ಅಕ್ಟೋಬರ್ ಹದಿಮೂರು ವಿಶ್ವ ಪ್ರಕೃತಿ ವಿಕೋಪ ನಿರ್ವಹಣೆ ದಿನ ಅಂತ ಆಚರಣೆ ಮಾಡಲಾಗುತ್ತೆ. ಇದು ನೋಡಿ, ಅಕ್ಟೋಬರ್ ಮೊದಲನೇ ವಾರ ಭಾರತೀಯ ವನ್ಯಜೀವಿ ಸಪ್ತಾಹ, ಭಾರತೀಯ ವನ್ಯಜೀವಿ ಸಪ್ತಾಹ ಅಂತ ಆಚರಣೆ. ಅಕ್ಟೋಬರ್ ಮೂರು ವಿಶ್ವ ಆವಾಸ ದಿನ. ನೋಡಿ, ಆವಾಸ, ಮನುಷ್ಯರ ಆವಾಸ ಸ್ಥಾನಗಳು ಅಕ್ಟೋಬರ್ ಮೂರು. ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ. ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ. ಡಿಸೆಂಬರ್ ಮೂರು ಭೋಪಾಲ್ ದುರಂತ ದಿನ, ಅನಿಲ ದುರಂತ, ಭೋಪಾಲ್ ವಿಷಾನಿಲ ದುರಂತ ದಿನ. ಅದು ಹತ್ತೊಂಬತ್ತು ಎಂಬತ್ನಾಲ್ಕರಲ್ಲಿ ಅದು ವಿಷಾನಿಲ ಕಾರ್ ಯೂನಿಯನ್ ಕಾರ್ಬೈಡ್ ಕಾರ್ಖಾನೆಯಿಂದ ವಿಷಾನಿಲ ಹೊರಬಂದು ನೂರಾರು ಮಂದಿ ಸಾವನ್ನಪ್ಪುತ್ತಾರೆ. ಇದು ಭೋಪಾಲ್. ಡಿಸೆಂಬರ್ ಐದು ಜಾಗತಿಕ ಮಣ್ಣು ದಿನ. ಡಿಸೆಂಬರ್ ಐದು ಜಾಗತಿಕ ಮಣ್ಣು ದಿನ. ಡಿಸೆಂಬರ್ ಹನ್ನೊಂದು ವಿಶ್ವ ಪರ್ವತ ದಿನ. ಡಿಸೆಂಬರ್ ಹನ್ನೊಂದು ವಿಶ್ವ ಪರ್ವತ ದಿನ ಅಂತ ಆಚರಣೆ ಮಾಡ್ತಾರೆ. ಹನ್ನೊಂದು. ಡಿಸೆಂಬರ್ ಹದಿನಾಲ್ಕು ಶಕ್ತಿ ಉಳಿತಾಯ ದಿನ. ಶಕ್ತಿ ಉಳಿತಾಯ ದಿನ ಡಿಸೆಂಬರ್ ಹದಿನಾಲ್ಕು. ಇದು ನೋಡಿ, ಡಿಸೆಂಬರ್ ಹದಿನಾಲ್ಕು. ಇದು ವಿಶಿಷ್ಟ ದಿನಾಚರಣೆಗಳು.